ನಾವೆಂತ ಹೇಳೋದು ಮಾರ್ರೆ, ಎಂತ ಹೇಳೋಕ್ಕೂ ಇಲ್ಲ. ಪ್ರತಿ ದಿವಸ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಆರಾಮಾಗಿಪ್ಪ ಅಂತ ಹೇಳ್ರೆ ಅದು ಆತಿಲ್ಲ. ಈ bakery ಕೆಲಸ ಮಾಡುವ ಎಂಥವ್ರು ಮಾಡುವ ಉದ್ಧಾರಪ್ಪ ಅಂತ ಹೇಳ್ರೆ ಉದ್ಧಾರ ಅಪ್ಕೋ ಆತಿಲ್ಲ. ಯಾರೋ ಒಪ್ಪದ ಊರು ಬದಿಯಾರ ಊರು ಬದಿಯಾರ ಅಂತ ಕಾಣ್ತಿಲ್ಲ ಮಾರ್ರೆ. ಅಲ್ಲಿ ಆಸ್ಪಾಸಾಗಿಪ್ಪ ನಾನು ಅಂಥವನು ನಾನು ಇಂಥವನು ನಮ್ಮದು ಗಲಾಟೆ ಇದು ಜಾಸ್ತಿ ಆಯ್ತು. ಈಗ ಮತ್ತೊಂದು ಕೇಸ್ ಒಂದು ಆಯ್ತು ಮಾರ್ರೆ, ಮೊನ್ನೆ ಭೂಪ್ಸಂದ್ರ ಒಂದು ಆಯ್ತು ಕೇಸು, ಈಗ ಮಾದನಾಯಕನಹಳ್ಳಿ ಒಂದು ಲಿಮಿಟ್ಸಾಗಿ ಒಂದು ಆಯ್ತು.
ಏಯ್ ಏಯ್, ನೀನೇನದು ಇಲ್ಲಿಂದ ಸಿಗರೇಟ್ ಕೊಟ್ಟೆ ಅಂದೆ ಬೇರೆ ತರ ಮಾಡಾಕ್ತೀನಿ ನಿನ್ನ. ಹಾ,
ಸುಮ್ಮನಿರೋ. ಏಯ್, ನಿಮ್ಗೇನು ಅರ್ಥ ಆಗ್ತಿಲ್ಲ ಅವನ್ಗ.
ಏಯ್, ಏನ್ ಬೇರೆ ತರ ಮಾಡಾಕ್ತೀನಿ ನಿನ್ನ, ಗೊತ್ತಾಯ್ತಾ? ಏಯ್, ಓನರ್ ಖರ್ಚು ನಿನ್ ಖರ್ಚು. ನನ್ ನನ್ನ ಬಗ್ಗೆ ಏನು ಅಂತ ಗೊತ್ತಿಲ್ಲ ನಿನ್ಗೆ.
ಯಾಕಲ್ಲ?
ಮುಚ್ಚಿಸಂದ್ರೆ ಹತ್ತು ನಿಮಿಷ ಮುಚ್ಚಿಸಾಕ್ತೀನಿ ಅಂಗಡಿನ. ಹಾ, ಮಾಡಿಲ್ಲ. ಯಾರ ಹತ್ರ ಮಾತಾಡ್ತಿದ್ಯಾ?
ಸುಮ್ಮನಿಲ್ಲ, ಯಾಕಲ್ಲ?
ಯಾರ ಹತ್ರ ಮಾತಾಡ್ತಿದ್ಯೋ? ಮುಚ್ಕೊಂಡು ಇರ್ಬೇಕತ್ತಲ್ಲಿ.
ಏಯ್ ಲೈ,
ಓಯ್, ಓ
ಸುಮ್ಮನೆ ಯಾಕಲ್ಲ?
ಏಯ್, ಇರೋ,
ಏಯ್
ಹೆಂಗ್ ಮುಚ್ಚಿದೆ ನೋಡ್ತೀನಿ.
ಬಿಡೆಯ ನೀನು, ಬಿಡಿ ನೀನು.
ಏನದು ವಿಚಾರ? ಮಾದನಾಯಕನಹಳ್ಳಿ ಬಳಿಯಲ್ಲಿರ್ತಕ್ಕಂಥ chikabidarakallu ಇದೆ ಅಲ್ಲ, ಆ ಒಂದು ಭಾಗದಲ್ಲಿ ಬ್ರಹ್ಮಲಿಂಗೇಶ್ವರ ಕಾಂಡಿಮೆಂಟ್ಸ್ ಅಂತ ಹೇಳಿ ಒಬ್ಬರು ಮಂಜುನಾಥ್ ಅಂತ ಹೇಳಿ ನಡೆಸ್ತಾ ಇದ್ದಾರೆ. ಮೊನ್ನೆ ಏನು ಕೆಲ ವ್ಯಕ್ತಿಗಳು ಒಂದಿಬ್ಬರು, ಆನಂದ ಅಂತ ಹೇಳಿ ಆತನ ಸ್ನೇಹಿತ, ಇಬ್ಬರು ಕೂಡ ಸಿಗರೇಟ್ ಹೊಡಿಯೋಕೆ ಬರ್ತಾರೆ. ಸಿಗರೇಟು ಪ್ರತಿ ದಿವಸ ಹೊಡಿತಾ ಇದ್ದಾರೆ, ಆದರೆ ಸಿಗರೇಟ್ ದುಡ್ಡು ಕೊಡಲ್ಲ. ಏ ಸಿಗರೇಟ್ ದುಡ್ಡು ಕೊಡ್ರಪ್ಪ ಅಂತೇಳಿ ಹೇಳಿ, ನಾವು ಬಾಡಿಗೆ ಕಟ್ಟಬೇಕು, ಹದಿನಾರು ಹದಿನೇಳು ಸಾವಿರ ರೂಪಾಯಿ ಬಾಡಿಗೆ ಇತ್ತು, ಆ ಬಾಡಿಗೆ ಕಟ್ಟಬೇಕು, ದಯಮಾಡಿ ಕೊಡಿ, ಹಿಂಗೆ ಸಾಲ ಮಾಡ್ಕೊಂಡು ಓಡಾಡಬೇಡಿ, ನಮ್ಗೆ ಇವತ್ತಾದರೂ ಅರ್ಧ ಅಮೌಂಟ್ ಯಾರು ಕೊಡಿ ಅಂತ ಹೇಳಿದ್ರೆ, ಆನಂದ ಅನ್ನೋ ವ್ಯಕ್ತಿ, ನಾನಿಲ್ಲಿ ಲೋಕಲೈಟ್ಸು, ನಾನೇ ಇಲ್ಲಿ ಹೀರೋ, ನಂದೇ ಎಲ್ಲ ಆಟಗಳು, ಹತ್ತು ನಿಮಿಷದಲ್ಲಿ ಈ ಅಂಗಡಿನ ಖಾಲಿ ಮಾಡಿಸ್ತೀನಿ, ಹತ್ತು ನಿಮಿಷದಲ್ಲಿ ಆಟನೇ ನಿಲ್ಲಿಸ್ಬಿಡ್ತೀನಿ, ಇಂತಹ ಮಾತುಗಳನ್ನ ಆಡ್ಕೊಂಡು ಎದುರುಗಡೆ ಇರ್ತಕ್ಕಂಥ ಏನೇನು ಕೈಗೆ ಸಿಗುತ್ತೆ ಐಟಮ್ಗಳು ಅದೆಲ್ಲದರಲ್ಲೂ ಕೂಡ ಮಂಜುನಾಥ್ ಅವರ ಮೇಲೆ ಹೊಡೆಯೋಕೆ ಹೋಗ್ತಾರೆ. ಇಂತಹ ಇನ್ಸಿಡೆಂಟ್ಗಳು ಮೊನ್ನೆ ಅಷ್ಟೇ ಭೂಪಸಂದ್ರದಲ್ಲಾಯಿತು. ಇಬ್ಬರು ಆರೋಪಿಗಳನ್ನು, ಮೂರು ಜನ ಆರೋಪಿಗಳನ್ನು ನೇರವಾಗಿ ಕರ್ಕೊಂಡು ಹೋಗಿ ಜೈಲಿಗೆ ಬಿಟ್ಟು ಬಂದಿದ್ದು ಆಯಿತು. ಹೀಗೆ ಇನ್ಸಿಡೆಂಟ್ಗಳು ಪ್ರತಿ ಒಂದು ತಿಂಗಳಿಗೆ ಒಂದು ನಾಲ್ಕು ಐದು ಬಾರಿ ಇದೇ ರೀತಿಯಾಗಿ ಆಗ್ತಾ ಇದೆ. bengaluru bengaluru ಗ್ರಾಮಾಂತರದಲ್ಲಿ ಅತಿ ಹೆಚ್ಚಾಗಿರುತ್ತೆ. ನಾವು ಹೊರಗಡೆಯಿಂದ ಬಂದಿದ್ವಿ ಹೌದು, ಆದರೆ ಹೊರಗಡೆಯಿಂದ ಬಂದ ಕೂಡಲೇ ವ್ಯಕ್ತಿಗಳು ಬೇರೆಯವರಾಗಲ್ಲ, ಕರ್ನಾಟಕದವರೇ ಆಗಿರ್ತಾರೆ, ಅಥವಾ ಬೇರೆಯಿಂದ ಕಡೆಯಿಂದ ಬೇರೆ ರಾಜ್ಯದಿಂದ ಬಂದರೂ ಕೂಡ ಅವ್ರು ನಮ್ಮವರೇ ಆಗಿರ್ತಾರೆ. ಆದರೆ ಇವ್ರು ಯಾರೂ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ನೇರವಾಗಿ ಹೋಗೋದು, ಏ ಸಿಗರೇಟ್ ಕೊಡಪ್ಪ, ದುಡಿಮೆ ಇಲ್ಲ, ಇನ್ನೊಂದೇನಿಲ್ಲ, ಮನೆಯಿಂದ ಕಿತ್ಕೊಂಡು ಬಂದು ಜೀವನ ಮಾಡುವಂಥ ಕೆಲಸ. ಇಂಥದ್ರಲ್ಲಿ ಇಲ್ಲಿ ಕಷ್ಟಪಟ್ಟು ದುಡಿಯುವಂಥವ್ರು ಎಷ್ಟು ಐನೂರು ಆರುನೂರು ಕಿಲೋಮೀಟ್ರ್ ದೂರದಲ್ಲಿ kundapura, ಉಡುಪಿ ಅಥವಾ ಮಂಗಳೂರು ಭಾಗದಿಂದ ಬಂದು ಏನೋ ಬೀಡ ಕಟ್ಟೋದು ಅಥವಾ bakery ಇಟ್ಕೊಳ್ಳೋದು, ಸಾಲ ಸೂಲ ಮಾಡಿ ಐದು ಹತ್ತು ಲಕ್ಷದಲ್ಲಿ ಏನಾದ್ರು ಮಾಡಿಬಿಡೋಣ ಅಂತ ಹೇಳಿ ಬಂದು ಸಾಧನೆ ಮಾಡೋಣ ಅಂತ ಬಂದಿರ್ತಾರೆ. ಅಂಥವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ನನಗೆ ಇಷ್ಟು ಸಾಲ ಕೊಡು, ನನಗೆ ಫ್ರೀ ಕೊಡು, ನಾನೆಂತ ಈ ಏರಿಯಾದಲ್ಲಿ ನಾನೇ ದೊಡ್ಡ ಕಿಂಗು, ನಾನೇ ಎಲ್ಲ ಅಂತೇಳಿ ಹೇಳುವಂತಹ ಕೆಲಸಗಳನ್ನು ಕೆಲ ಪುಂಡ್ರು ಮಾಡ್ತಾ ಇದ್ದಾರೆ.
ಏಯ್, ಮಾತಾಡ್ಬೇಕಾರೆ ಹೆಂಗ್ ಮಾತಾಡ್ಬೇಕಂದ್ರೆ ಬೆಲೆ ಹಿಡ್ಕೋ.
ಕಷ್ಟ ಇದೆ ಅಣ್ಣ.
ಒಂದು ಸಿಗರೇಟ್ಗೆ ಏನಾಗ್ತದೆ ಕೊಟ್ಬಿಟ್ರೆ? ಕೊಡ್ ಕೊಡ್ತಾರೆ,
ಲೈ ಇಪ್ಪ
ಏನು ಮಾಡಲಿ ಅಣ್ಣ?
ನಾಳೆ ಕೊಡ್ತಾರಲ್ವಾ?
ಓಯ್ ಓಯ್ ಕೇದಾರ್ನ ಹಿಡಿಯುವ ನಮ್ಮ ಮುಚ್ಚು ಮುಚ್ಚು ಸಾಕ್ಬಿಡ್ತೀನಿ. ಗೊತ್ತಾಯ್ತಾ? ಇರ್ಬೇಕು. ಯಾಕೋ ಕಾಂಚಲ ನಿಂಗೆ?
ಬರ ಬಾರ, ನಾನು ಕೊಟ್ಟು ಬರ, ಹೇಳಿದ್ ಬಿಡ, ಹೇಳಿದಿರ್ತಾವ.
ಅಯ್ಯ ಇರೋ ಗಾಂಚಲೇನೋ?
ಏನು ಗಾಂಜಲಿ, ನಾವು ಕಷ್ಟಪಡೋರಣ್ಣ, ಬೆಳಿಗ್ಗಿಂದ ನಿತ್ಯ ಕೆಲಸ ಮಾಡೋರು.
ಲೈ
ಅಲ್ಲ, ನಾ ಹೆಂಗೆ ಕೊಡ್ಲಿ ಅಣ್ಣ? ನಾವೇ ದುಡ್ಡಿಲ್ಲದೆ ಒದ್ದಾಡ್ತಾ ಇದೀವಿ.
ಲೈ ಎಷ್ಟು ಸಾಲ ಮಾಡಿದ್ದೆ ನಿನಗೆ? ಎಷ್ಟು ಹೇಳ್ದೆ ನಿನಗೆ?
ಅಂಗಡಿಲಿ ಐಟಮ್ ಇಲ್ಲ ಅಣ್ಣ. ಸಾವಿರದ ಸಿಗರೇಟ್ ನಾವು ಕೊಡೋಕೆ ಆಗಲ್ಲ.
ನಮ್ಮ ಸಾವಿರ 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 ಹೇಳ್ದೆ ನಿನಗೆ. ಲೈ ಸಾವಿರ ಹೇಳ್ದೆ ನಿನಗೆ, ಸಾವಿರ ಸಾವಿರ ಹೇಳ್ದೆ ನಿನಗೆ, ಸಾವಿರ ಸಾವಿರ ಹೇಳ್ದೆ ನಿನಗೆ.
ಏಯ್ ಆನಂದ, ಏಯ್ ಏಯ್ ನೋಡು, ಅಲ್ಲಿ ಯಾರು ನಿಮ್ಮ.
ಕೊಡು ಅಂತ ಹೇಳ್ದೆ ತಾನೆ ನಿನಗೆ.
ಈ ಹಿಂದೆ ವಿಜಯನಗರ ಲಿಮಿಟ್ಸು, ಚಂದ್ರ ಲೇಔಟ್ ಲಿಮಿಟ್ಸು ಮತ್ತು ಬೇರೆ ಬೇರೆ ಭಾಗದಲ್ಲೂ ಇದೇ ರೀತಿಯಾದ ಇನ್ಸಿಡೆಂಟ್ಗಳಾಯಿತು. ಅಲ್ಲಿರ್ತಕ್ಕಂಥ ಎದುರುಗಡೆ ಗಾಜಿನ ಬಾಟ್ಲ್ಗಳೇನಿರ್ತವೆ ಅದನ್ನೆಲ್ಲದನ್ನು ಕೂಡ ಒಡೆಯುವಂಥ ಕೆಲಸಗಳು ಮಾಡಿದ್ರು, ಹಲ್ಲೆನೂ ಕೂಡ ಮಾಡಿದರು. ಅದಾಯಿತು. ಮೊನ್ನೆ ತಾನೇ ಭೂಪಸಂದ್ರದಲ್ಲಿ ಒಬ್ಬ ವ್ಯಕ್ತಿ ಮಾಮೂಲಿ ಒಂದು ಹತ್ತು ಹದಿನೈದು ವರ್ಷದಿಂದನೂ ಕೂಡ kundapura ಕಡೆಯವರು ನಡ್ಸ್ಕೊಂಡು ಹೋಗ್ತಾಯಿದ್ರು ಒಂದು ಬೇಕ್ರಿನ. ಆ ಬೇಕ್ರಿ ಬಳಿ ಬಂದು ಮತ್ತೆ ಕುಡ್ದ ನಶೆಯಲ್ಲಿ ಹೊಡೆದಾಟ ಮಾಡುವಂಥ ಕೆಲಸಗಳನ್ನು ಮಾಡಿದ್ರು. ಇಲ್ಲಿ ನಮ್ಮವರು ಪ್ರತಿ ಬಾರಿಯೂ ಕೂಡ ಏಟ್ಗಳನ್ನು ತಿಂದ್ಕೊಂಡು ಕಂಪ್ಲೇಂಟನ್ನು ಕೊಡ್ತಾರೆ. ಕಂಪ್ಲೇಂಟು ಒಂದೆರಡು ಮೂರು ಈ ದೊಂಬಿ ಅಂತ ತ್ರೀ ಟ್ವೆಂಟಿ ಫೋರ್ ಕೇಸ್ಗಳನ್ನು ಮಾಡ್ಕೊಂಡು ಅವ್ರನ್ನ ಒಳಗಡೆ ಕಳಿಸುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಈಗ ಮಾದನಾಯಕನಹಳ್ಳಿ ಲಿಮಿಟ್ಸಲ್ಲೂ ಆನಂದ ಎಂಬ ಪುಂಡ ಇದೇ ರೀತಿಯಾದಂಥ ಇನ್ಸಿಡೆಂಟ್ಗಳು ಮಾಡಿದ್ದಾನೆ. ನಾವು ಇಲ್ಲಿ ಕಷ್ಟಪಟ್ಟು ಐದು ಗಂಟೆಗೆದ್ದು ಟೀ ಕಾಫಿ ಮಾಡಿ ಇನ್ನೊಂದೇನೋ ಜೀವನ ಮಾಡೋಣ, ಅದ್ರ ಜೊತೆ ಒಂದು ಸಿಗರೇಟ್ ಕೊಟ್ಟರೆ, ಸಿಗರೇಟ್ ಸೇದೋರು ಟೀಯನ್ನು ಕುಡಿತಾರೆ, ಟೀಯಲ್ಲೇ ಲಾಭಗಳು ಜಾಸ್ತಿ ಇರ್ತವೆ. ಸಿಗರೇಟಲ್ಲಿ ಬರುವಂಥ ಒಂದು ರೂಪಾಯಿ ಎರಡು ರೂಪಾಯಿನ ಇಟ್ಕೊಂಡು ತಿಂಗಳು ಬಾಡಿಗೆನ ಒಂದು ಹದಿನೈದು ಇಪ್ಪತ್ತು ಸಾವಿರನ ಕಟ್ಕೊಂಡು ಮತ್ತೆ ಅದ್ರ ಮೇಲೆ ಏನು ಅಮೌಂಟ್ಗಳು ಬರ್ತಾವೋ ಅದನ್ನು ಊರಲ್ಲಿರ್ತಕ್ಕಂಥ ತಂದೆ ತಾಯಿಗೆ ಏನೋ ಕಳಿಸ್ಕೊಡೋಣ. ಇರೋದೇ ಐದು ಹತ್ತು ಸೆಂಟ್ಸು ಜಾಗ, ಆ ಜಾಗದಲ್ಲೇ ಅಲ್ಲಿ ತಂದೆ ತಾಯಿ ವಾಸ ಮಾಡ್ಕೊಂಡು ಅವ್ರಿಗೇನು ಬೆಳೆ ಬೆಳೆಯೋಕ್ಕಾಗಲ್ಲ, ಇನ್ನೊಂದೇನು ಮಾಡೋಕ್ಕಾಗಲ್ಲ. ನಾವು ಕೊಟ್ಟಿರೋ ಐದು ಹತ್ತು ಸಾವಿರ ರೂಪಾಯಿನೇ ಅವ್ರ ಜೀವನ ಮಾಡ್ಕೊಂಡು ಬರ್ತಾರೆ. ನಮಗೂ ತಂದೆ ತಾಯಿ ಅಂತ ಇದ್ದಾರೆ. ಅಂಥದ್ದನ್ನು ಯೋಚನೆ ಮಾಡ್ತೇನೆ. ಏನು ಶನಿವಾರ ಭಾನುವಾರ ಅಂತಿಲ್ಲ, ಕುಡ್ದ ನಶೆಯಲ್ಲಿ ಬಂದ್ಕೊಂಡು ಗಲಾಟೆ ಮಾಡೋದು, ಈ ರೀತಿಯಾಗಿ ಕಂಪ್ಲೇಂಟ್ಗಳಾಗೋದು, ಪದೇ ಪದೇ ಇನ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಸ್ಥಳೀಯ ಪೊಲೀಸ್ನವರು ಅಥವಾ bengaluru ಸಿಟಿ ಪೊಲೀಸ್ನವರು ಇದ್ರ ಬಗ್ಗೆ ಒಂದು ಸ್ವಲ್ಪ ಕ್ರಮಗಳನ್ನು ತಗೋಬೇಕು. ಲೋಕಲ್ ಪುಂಡ್ರು ಅಥವಾ ಎ ಎಸ್ ಐಗಳು ಇಷ್ಟು ದಿವಸ ಇಲ್ಲಿ ಚೈನ್ ಸ್ನ್ಯಾಚ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿನ ಲೋಕಲ್ ಸ್ಟೇಷನ್ನ ಎ ಎಸ್ ಐಗಳೇನಿರ್ತಾರೆ ಅಥವಾ ಬೇರೆಯವ್ರು ಏನಿರ್ತಾರೆ ಅಲ್ಲಿ ಪಾರ್ಕ್ಗೆ ಹೋಗಿ ಈ ರೀತಿಯಾಗಿ ಚೈನ್ ಹಾಕೋಬೇಡಿ, ಅದು ಮಾಡಬೇಡಿ, ಇದು ಮಾಡಬೇಡಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನೇರವಾಗಿ ಬೇಕರಿಗಳನ್ನು ವ್ಯಕ್ತಿಗಳು ಎಷ್ಟು ಜನ ಇದ್ದಾರೆ ಆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವ್ರನ್ನೆಲ್ಲ ಕರೆಸಿ ನಿಮಗೇನಾದರೂ ಸಮಸ್ಯೆಗಳಾಗ್ತಾ ಇದ್ದಾವ, ಯಾವ ರೀತಿಯಾದ ಸಮಸ್ಯೆಗಳಿದೆ, ಯಾರಾದರೂ ಬಂದು ನಿಮಗೆ ಬೆದರಿಸ್ತಾ ಇದ್ದಾರಾ, ಸಾಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಹೊಡೆಯುವಂಥ ಕೆಲಸಗಳು ಮಾಡ್ತಾ ಇದ್ದಾರಾ, ಇಂಥವ್ರ ಬಗ್ಗೆ ಏನಾದರೂ ಮಾಹಿತಿಗಳಿದ್ದರೆ ನಮಗೆ ಕೊಡಿ. ಇದೆಲ್ಲ ವಿಚಾರಗಳನ್ನು ತಗೋಬೇಕು. ವಾರದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಆದರೂ ಅವರನ್ನು ಸಭೆಯನ್ನು ಕರೆದು ಮಾತುಕತೆಯನ್ನು ಆಡುವಂಥ ಕೆಲಸಗಳು ಮಾಡಬೇಕು. ಆವಾಗ kundapuraದಿಂದ ಬರಲಿ, ಉಡುಪಿಯಿಂದ ಬರಲಿ, ಇನ್ನೂ ಯಾವುದೇ ಭಾಗದಿಂದ ಬರಲಿ, ಅಂತಹ ಬೇಕರಿಗಳೇನಿರ್ತವೆ, bakery ಮಾಲೀಕರು ನಿಜ ನಿಜವಾಗ್ಲೂ ಕೂಡ ಒಂದು ನೀ ಆರಾಮಾಗಿ ಉಸಿರಾಡ್ಬೋದು, ಆರಾಮಾಗಿರ್ಬೋದು. ಅದನ್ನು ಬಿಟ್ಟು ಈಗ ಯಾವುದೇ ರೀತಿಯಲ್ಲಿ ಇಲ್ಲ, ಪೋ ಯಾವುದೋ ಒಂದು ಪೊಲೀಸರದ್ದು ಒಂದು ಧ್ವಜದ್ದೋ ಅಥವಾ ಇನ್ನೊಂದು ಯಾವುದೋ ಅಥವಾ ಬರೀ ಫೋನ್ ನಂಬರ್ ಇಟ್ಟರೆ ಅಥವಾ ಒನ್ ಒನ್ ಟೂಗೆ ಕಾಲ್ ಮಾಡಿದ್ರೆ ಅಲ್ಲಿಂದ ಬರೋಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ಅಲ್ಲಿ ಗಲಾಟೆಗಳಾಗ್ತಾ ಇದ್ದರೆ ಯಾರು ಕಾಲ್ ಮಾಡೋಕ್ಕಾಗತ್ತೆ? ಯಾರು ಕಾಲ್ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಪ್ರತಿಯೊಂದು ವಾರದಲ್ಲಿ ಇನ್ಸ್ಪೆಕ್ಟರ್ ಠಾಣಾಧಿಕಾರಿಗಳೇನಿರ್ತಾರೆ ಒಬ್ಬ ಎ ಎಸ್ ಐಗೆ ವಹಿಸ್ಕೊಟ್ರೆ ಇಂತಿಂಥ ಬೇಕರಿಗಳು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಕರ್ಸಪ್ಪ, ಈ ರೀತಿಯಾದಂಥ ಇನ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇದೆ, ಆ ಕಾರಣಕ್ಕೋಸ್ಕರ ಅವರ ಕಷ್ಟ ಸುಖ ಏನಿದೆ ಎಲ್ಲದನ್ನು ಕೂಡ ತಿಳ್ಕೊ, ನಂತರದಲ್ಲಿ ಯಾರಾದರೂ ಬಾಲ ಬಿತ್ತಾ ಇದ್ದಾರೆ ಲೋಕಲ್ ಪುಂಟ್ರು ಅಂತ ಹೇಳಿದ್ರೆ ಅಂಥವರಿಗೆ ಸರಿಯಾದ ಶಾಸ್ತಿ ಮಾಡೋಣ ಅಂತ ಹೇಳಿ ಹೇಳಬೇಕು. ಅದು ಮೇಲಾಧಿಕಾರಿಗಳು ಗಮನಕ್ಕೂ ಕೂಡ ಬರಬೇಕು. ಮೇಲಾಧಿಕಾರಿಗಳು ಠಾಣಾಧಿಕಾರಿಗೆ ಹೇಳಿದರೆ ಠಾಣಾಧಿಕಾರಿಗಳು ಅದಕ್ಕೆಲ್ಲದಕ್ಕೂ ಕೂಡ ಎಸ್ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ I P S ಸಾಹೇಬ್ರೆಗಳೇ ಯಾವ್ಯಾವ ಒಂದು ಭಾಗದಲ್ಲಿ ವಿಭಾಗದಲ್ಲಿ ಇದ್ದೀರೋ, ಯಾವ್ಯಾವ ಝೋನಲ್ಲಿ ಇದ್ದೀರೋ, ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಇಲ್ಲ ಅಂತ ಹೇಳಿದ್ರೆ ಕುಂದಾಪುರದವರು ಅಥವಾ ಉಡುಪಿಯವರು ಅಥವಾ ಮಂಗಳೂರು ಕಡೆಯವರಿಗೆ ಭಾರಿ ಕಷ್ಟ ಆಗುತ್ತೆ. ಸ್ವಲ್ಪ ಯೋಚನೆ ಮಾಡಿ.
ಮುಚ್ಕೊಂಡು ನಾನು ಹೆಂಗಿರ್ಬೇಕು ಹಾಕ್ಬಿಡ್ತೀನಿ ಎಲ್ಲ, ಸರಿನಾ? ಹೆಂಗಿರ್ಬೇಕು ಹಂಗಿರ್ಬೇಕು. ಹೆಂಗಿದ್ಯಾ ನನ್ನ ಹತ್ರ? ಹೆಂಗೆ ಇದ್ಯಾ? ಸಿಗರೇಟ್ ಮಾಡ್ತೀಯ ನೀನು ಇಲ್ಲಿ?
ಬರೋ.
ಲೇ ಏ ಏಯ್ ಸಿಗರೇಟ್ ಮಾಡ್ತೀಯ ನೀನು? ಏಯ್.